Hey guys, welcome back to the new gameplay video. ಇವತ್ತು ಲಿವಿಕ್ MATCH ಆಡತ್ತೀವಿ, ಬರ್ರಿ MATCH ಸ್ಟಾರ್ಟ್ ಮಾಡೋಣ ಅಂತ. ಸೊ ಸೀದಾ ಇವೆಂಟಿಗೆ ಬರ್ತೇವೆ. ಇಲ್ಲಿ ನೋಡ್ರಿ ಗೈಸ್, ಸೀನ್ ಏನಾಗ್ತೈತಿಯಪ್ಪ ಅಂತಂದ್ರೆ ನಾನು ಆರ್ ಎಸ್ ಎಚ್ ಆಡತ್ತೇವೆ. ಲ್ಯಾಂಡಿಂಗ್ ಹೆಂಗೆ ಮಾಡತ್ತಾನ ನೋಡ್ರಿ ಅವ. ಅವನೊಬ್ಬನ ಇಳಿಸ್ಬಿಟ್ಟ. ನಾನು ನೋಡ್ರಿ ಗೈಸ್ ಭಾಳ ಏನಾಗ್ತೈತೆ ಅಂತೇಳಿ. ಇಲ್ಲಿ ಬರ್ತೀನಿ, ಫುಲ್ ಎನ್ಮಿ ಅದಾರ, ಗನ್ನ ಸಿಗಲ್ಲ ನನ್ನ ಹತ್ರ. ಈ ಕಡೆ ಲೆಫ್ಟ್ ಸೈಡ್ ಬಂದು ಸ್ವಲ್ಪ ಯು ಎಮ್ ಪಿ ತೊಗೋತೀನಿ ನೋಡ್ರಿ ಏನಾಗ್ತೈತೆ ಅಂತ ಸೀನ್. ಸೊ ಇಲ್ಲಿ ಮೂರು ಮಂದಿ ಇರ್ತಾರೆ, ಒಬ್ಬನ ಕ್ಲಿಯರ್ ಮಾಡ್ಕೋತಾನೆ ಆರ್ ಎಸ್ ಎಚ್, ಇನ್ನಿಬ್ರು ಇರ್ತಾರಲ್ಲ ಅದ್ರಾಗ ಒಬ್ಬ ಹೊಡಿತಾನೆ ಆರ್ ಎಸ್ ಎಚ್ನ. ಸೊ ಅವ್ರಿಬ್ರನ್ನೂ ಕ್ಲಿಯರ್ ಮಾಡ್ಕೋತೀನಿ. ಕ್ಲಿಯರ್ ಮಾಡ್ಕೊಂಡು ಇವ್ನು ನೋಡ್ರಿ ರೋ ಹಾಕ್ತೀನಿ. ಸೊ ಇವ್ಗೆ ಟಚ್ ಕೊಡ್ಬೇಕಂತ ಟಚ್ ಕೊಡ್ತೀನಿ ಗೈಸ್. ಇನ್ನೂ ಕೆಳಗೆ ಪುಷ್ಟ ಬರತ್ತಾವ. ಇಲ್ಲಿ ಬಾಜುಕ್ ನೋಡ್ರಿ ಒಬ್ಬ ಬಂದಾನ, ಇವ್ನು ಹೆಂಗೆ ಹೊಡಿತೇವೆ ಅಂತೇಳಿ ನೋಡ್ರಿ. ಸೊ ನಾ ಕೆಳಗೆ ಬಂದು ಹೊಡಿಬೇಕಂತ ಟ್ರೈ ಮಾಡ್ತೀನಿ, ಅಲ್ಲಿ ಅವ ಇರಲ್ಲ, ಅಲ್ಲಿ ಆರ್ ಎಸ್ ಎಚ್ ಹೊಡ್ಕೊಂಡ್ಬಿಡ್ತಾನೆ ಮ್ಯಾಗ. ಸೊ ಇಲ್ಲಿ ಹೀಲ್ ಗೀಲಾಗಿ ಲೂಟ್ ಪಟ್ ಮಾಡಿ ಪುಷ್ ಆಗೋಣ ಅಂತೇಳಿ ಮುಂದೆ ಪುಷ್ ಆಗ್ತಿರ್ತೇವೆ ನೋಡ್ರಿ ಗೈಸ್. ಇಲ್ಲಿ ಏನಾಗ್ತೈತೆ ಅಂತೇಳಿ. ಇಲ್ಲಿ ಮೂರು ಜನ ಇರ್ತಾರೆ ಗೈಸ್ ನೋಡ್ರಿ. ಒನ್ ವಿ ಟು ಕ್ಲಚ್ ಆಗ್ತೈತಿ ಇಲ್ಲಿ, ಹೆಂಗೆ ಆಗ್ತೈತಿ ಅಂತೇಳಿ ನೋಡ್ರಿ. ಇಬ್ರನ್ನ ಡೌನ್ ಮಾಡ್ಕೋತೀನಿ ಗೈಸ್. ಲಾಸ್ಟ್ನೇದವ ಬಂದು ಹೊಡೆದು ಬಿಡ್ತಾನೆ. ಇವಾಗ ಲೆಫ್ಟ್ ಸೈಡ್ ಅದಾನಪ್ಪ ಬಾ ಅಂತ ಹೇಳ್ತೀನಿ, ಆದರೂ ನೋಡ್ರಿ ನೋವುಗಳ ಗತೆಗೆ ಸುತ್ತಾಯಿಸಿ ಬಂದು ಹೊಡಿತಾನ ಅವನ. ಅಷ್ಟಾಗ ನಾನು ಕ್ಲಿಯರ್ ಮಾಡ್ಕೊಂಡು ಬಿಡ್ತಾನವ. ಬರ್ರಿ ಮತ್ತೆ ಇವಾಗ ಇವೆಂಟ್ಗೆ ಬರೋಣಂತ.
ನಾ ಲ್ಯಾಂಡ್ ಆಗ್ಬೇಕಾದ್ರೆ ನನ್ನ ಜೊತೆ ಇನ್ನೊಬ್ಬ ಲ್ಯಾಂಡ್ ಆಗ್ತಿರ್ತಾನೆ. ಇವ್ನು ಕ್ಲಿಯರ್ ಮಾಡ್ಕೋತೀನಿ ಗೈಸ್, ಮತ್ತು ಆರ್ ಎಸ್ ಎಚ್ ಇರೋ ಜಾಗಕ್ಕೆ ಹೋಗಿಬಿಡ್ತೀನಿ. ಅವಾಗ ಹೇಳಿದ್ನಲ್ಲ guys, one v two clutch ಆಗೈತೆ ಅಂತ ಹೇಳಿ. ಇಲ್ಲಿ ಬಂದು ಇವರು ಕ್ರೇಟ್ಗಳೆಲ್ಲ ಲೂಟ್ ಮಾಡ್ಕೋತೀವಿ. ಲೂಟ್ ಮಾಡ್ಕೊಂಡ ತಕ್ಷಣ ಈ ಟೈಗರ್ ತೊಗೊಂಡು ಹೋಗ್ತೀವಿ ಗೈಸ್. ಇನ್ನೇನಾಗ್ತೈತೆ ನೋಡ್ರಿ ಮುಂದೆ. ಸೊ ನಾವಿಬ್ಬರು MATCH ಒಳಗಿದ್ದು ಅಂದ್ರೆ ಗೈಸ್ ಹಿಂಗೆ ನೋಡ್ರಿ, RUSH ಮಾಡ್ತಾನೆ ಇರ್ತೇವೆ, ಕಿಲ್ಗಾಗಿ ಸಾಯ್ತಿರ್ತೇವೆ. ಬರೀ RUSH ಮಾಡಿ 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 ಹೊಡೆಯೋದು ಮಾಡ್ತಿರ್ತೇವೆ. ನೋಡ್ರಿ ಗೈಸ್, ಇಲ್ಲಿ ಇಬ್ಬರನ್ನು ಹೊಡ್ಕೋತೇವೆ. ಇವಾಗ ಒಂದು ಫ್ರೀ ಕಿಲ್ ಸಿಗ್ತೈತಿ, ಒಂದು ನಾ ಡೌನ್ ಮಾಡ್ತೀನಿ. ಆ ಕಡೆಯಿಂದ ನೋಡ್ರಿ ಗೈಸ್, ಗುಡ್ಡದ ಮ್ಯಾಗಿಂದ ಯಾವ ಒಬ್ಬ ಹೊಡೆದ, ಅವ್ನು ಲಾಸ್ಟಿಗೆ ನೋಡ್ಕೊಂಡು ಅಂತ ಬರ್ರಿ. ಸೊ ಇವ್ನು ಡೌನ್ ಮಾಡಿದ್ವಲ್ಲ, ಇವ್ನು ಕ್ಲಿಯರ್ ಮಾಡ್ಕೊಂಡು ಕಿಶನ್ ಲೂಟ್ ಮಾಡ್ಕೋತೀವಿ ಗೈಸ್. ಅವ ಇನ್ನೊಬ್ಬ ಅವ ಗುಡ್ಡದ ಮ್ಯಾಗಿಂದ ಕೂತ್ ಹೊಡೆದಿದ್ದಲ್ಲ, ಅವ್ನು ಬರ್ತಾನಂತೇಳಿ ವೇಟ್ ಮಾಡ್ತೀವಿ, ಅವ್ನು ಬರಲ್ಲ. ಝೋನ್ ಬರ್ತೈತಲ್ರಿ ಗೈಸ್, ಇನ್ನು ಭಾಳ ವೇಟ್ ಮಾಡೋದು ಬೇಡ ಅಂತೇಳಿ ಇಲ್ಲಿಂದ ನೋಡ್ರಿ ಟೈಗರ್ ತೊಗೊಂಡು ಹೋಗಿಬಿಡ್ತೇವೆ. ಬರೀ RUSH ಮಾಡೋದು ಆಗ್ತೈತಿ. ನೋಡ್ರಿ ಗೈಸ್ ಏನೇನು ಆಗ್ತೈತಿ ಅಂತೇಳಿ ಮುಂದೆ. ಸೊ ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲಿ ಮಿಸ್ಟೇನ್ ಹಿಲ್ ಹತ್ರ ಬರ್ತೀವಿ. ಇಲ್ಲಿ ನೋಡ್ರಿ ಗೈಸ್, ಒಂದು ಕಾರ್ ಬರ್ತೈತಿ. ಸೊ ಅನ್ನ ಕಾರ್ ತೊಗೊಂಡು ಬರೋ ತಡ ಎಲ್ಲ, ಬಂದ ಅನ್ನ ಹೋದ ಅನ್ನ ಆಗಿಬಿಡ್ತೈತಿ ಅವ್ನ ಬಾಳೆ. ನೋಡ್ರಿ ಗೈಸ್, ಇಲ್ಲಿ ಕ್ಲಿಯರ್ ಮಾಡ್ಕೊಂಡ ತಕ್ಷಣ ಮತ್ತೆ ಹೋಗೇ ಬಿಡ್ತೀವಿ RUSH ಮಾಡೋಕೆ. ಇಲ್ಲಿ ಬಂದೇವೆ ಅನ್ನೋ ಅಷ್ಟ್ರಾಗ ನೋಡ್ರಿ ಗೈಸ್, ಇಲ್ಲೆಲ್ಲ ಲೂಟ್ ಮಾಡ್ಕೊಳ್ಳುವಾಗ ಒಂದು ಆನೆ ಬರ್ತೈತಿ ನೋಡ್ರಿ ಗೈಸ್. ಆನೆ ತೊಗೊಂಡು ಇಬ್ಬರು ಮಂದಿ ಬರ್ತಾರೆ, ಅವ್ರನ್ನ ನೋಡ್ರಿ ಅವ್ರನ್ನ ಹೆಂಗೆ ಹೊಡಿತೇವೆ ಅಂತೇಳಿ. ಸೊ ಇವ್ರು ಬಂದವ್ರನ್ನೂ ಇವ್ರನ್ನೂ ಕ್ಲಿಯರ್ ಮಾಡ್ಕೋತೀವಿ ಗೈಸ್. ಇವ್ರು ಬಂದ್ರೆ ಹೆಂಗೆ ಹೋದ್ರೆ ಹೆಂಗೆ ಅಂತೇಳಿ ಪಾಪ ಇವ್ರಿಗೆ ಗೊತ್ತಾಗಿರಂಗಿಲ್ಲ ಅನ್ನಿಸ್ತೈತಿ. ಸೊ ಇದೆಲ್ಲ ಮುಗೀತು ಅನ್ನೋ ಅಷ್ಟ್ರಾಗ ನೋಡ್ರಿ ಗೈಸ್, ಆರ್ ಎಸ್ ಎಚ್ ಒಬ್ಬ ಮಿಸ್ಟೇಕ್ ಮಾಡಿಬಿಡ್ತಾನೆ, ಆನೆ ತೊಗೊಂಡು ಓಡಿ ಹೋಗ್ಬಿಡ್ತಾನೆ ಹೊಡಿಬೇಕಂತೇಳಿ ಒಬ್ಬನ. ಆ ಕಡೆ ಸ್ಕ್ವಾಡ್ ಬಂದಿರ್ತೈತಿ ಒಂದು, ನೋಡ್ರಿ ಏನಾಗ್ತೈತಿ ಅಂತೇಳಿ ಸೀನ್. ಹೊಡಿಬೇಕಂತೇಳಿ ಹೋಗ್ಕಾನ, ಹೊಡ್ಸ್ಕೊಂಡು ಬಿಡ್ತಾನೆ ಗೈಸ್. ನೋಡ್ರಿ ಇವಾಗ ನಾನು ಏನು ಮಾಡ್ತೇನೆ ಅಂತೇಳಿ. ಹಿಂದಿಂದ ಬೇರೆ ಶಾರ್ಟ್ ಬೀಳ್ತಿರ್ತಾವೆ ಗೈಸ್, ಅವ ಝೋನ್ ಒಳಗೆ ಇದ್ಕೊಂಡು ಹೊಡಿತಿರ್ತಾನೆ. ನೋಡ್ರಿ ಇಲ್ಲಿ ಏನಾಗ್ತೈತಿ ಅಂತೇಳಿ.
ಸೊ ಅಲ್ಲಿಂದ ಹೀಲಾಗಿ ಇಲ್ಲಿ ಬರ್ತೇನೆ ಗೈಸ್. ಇಲ್ಲಿ ನಾಕ್ ಮಾಡಿದ್ನಲ್ಲ, ಇಲ್ಲಿ ನೋಡ್ರಿ, ಇಲ್ಲೊಬ್ಬ ಮಲ್ಕೊಂಡಿರ್ತಾನೆ ಗೈಸ್. ಅವನ ಹತ್ರ ಗ್ಲೀಷಿಯರ್ ಇರ್ತೈತಿ ನೋಡ್ರಿ. ಹೆಂಗೆ ಏನಾಗ್ತೈತಿ ಅಂತೇಳಿ ನೋಡ್ರಿ. ನೂಬ್ ನನ್ನ ಮಕ್ಕಳೆಲ್ಲ ಗ್ಲೀಷಿಯರ್ ಯೂಸ್ ಮಾಡತ್ತಾರೆ ಇವಾಗ. ಇಲ್ಲಿ ನಾ ಹೊಡೆದದ್ ಬುಲೆಟ್ ಹೆಡ್ಡಿಗೆ ಕುಣ್ಲಿಲ್ಲ ಗೈಸ್. ಅವ ಅದು ಹೆಂಗಂತ ನನಗೂ ಗೊತ್ತಾಗಲಿಲ್ಲ. ಮೋಸ್ಟ್ಲಿ ನಮ್ಮನ್ನ ರಬ್ಬರ್ ಗೋಲಿಗಳು ಅದಾವ ಅನ್ನಿಸ್ತೈತಿ. ಸೊ ಇಷ್ಟೇ ಗೈಸ್, ನೆಕ್ಸ್ಟ್ ಮ್ಯಾಚ್ಗೆ ಹೋಗೋಣ ಅಂತ ಬರ್ರಿ. ಇಲ್ಲಿ ಬಂದು ನಮ್ಮನ್ನು ಕ್ಲಿಯರ್ ಮಾಡ್ಕೊಂಡು ಬಿಡ್ತಾನವ. ಇಲ್ಲಿ ನೋಡ್ರಿ ಗೈಸ್, ಮತ್ತೆ ನೆಕ್ಸ್ಟ್ MATCH ಬರ್ತೀನಿ. ನೆಕ್ಸ್ಟ್ MATCH ಒಳಗೆ ಲೂಟ್ ಪಾಟ್ ಮಾಡ್ಕೊಂಡು ಇಲ್ಲಿ ಬರ್ತಿರ್ತೀನಿ ನೋಡ್ರಿ. ಇಲ್ಲಿ ಯಾವ ಥರ ಅನ್ನ ಕ್ಯಾಂಪ್ ಮಾಡತ್ತ ನೋಡ್ರಿ ಗೈಸ್. ಸೊ ಇವ್ನು ನೋಡ್ಕೊಂಡ ತಕ್ಷಣ ಇಲ್ಲಿ ಹೊರಗೆ ಬರ್ತೀನಿ ಗೈಸ್. ಹೊರಗೆ ಅಪೋಸಿಟ್ ಒಳಗೆ ಫೈರ್ ಆಗತ್ತಿರ್ತೈತಿ. ಇಲ್ಲಿ ಬರ್ತೇನೆ ನೋಡ್ರಿ ಗೈಸ್. ಒನ್ ವಿ ತ್ರೀ ಹೆಂಗೆ ಆಗ್ತೈತಿ ನೋಡ್ರಿ. ಸೊ ಇಬ್ಬರು ಪ್ಯಾರಾಶೂಟ್ ಒಳಗೆ ರಿಕಾಲ್ ಆಗಿ ಜಸ್ಟ್ ಬರತ್ತಿದ್ರು, ಅವ್ರನ್ನ ಕ್ಲಿಯರ್ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ ಗೈಸ್, ನೇಡ್ ಹಾಕಿ ಕ್ಯಾಂಪರ್ನ ಹೆಂಗೆ ಕಿಲ್ ಮಾಡ್ತೀನಿ ಅಂತೇಳಿ. ಸೊ ಇವ್ರನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡೆ ಎನಿಮೀಸ್ ಹುಡ್ಕಾಡ್ಬೇಕಂತೇಳಿ ಇಲ್ಲಿ ಬರ್ತೇನೆ ನೋಡ್ರಿ ಗೈಸ್, ಏನಾಗ್ತೈತೆ ಅಂತೇಳಿ ಸೀನು. ಸೊ ಅಪೋಸಿಟ್ ಒಳಗೆ ನಾನು ಮೂಲೆ ಹಾಕ್ತೀನಿ, ಅವ ಮೂಲೆ ಹಾಕ್ತಾನೆ. ಎನಿಮಿ ಬ್ಯಾಕ್ ಬಂದು ಒಬ್ಬ ಎನಿಮಿ ಹೊಡಿತಾನೆ. ಇಲ್ಲಿ ನೋಡ್ರಿ ಗೈಸ್, ರಿಕಾಲ್ ಆಗಿ ಇಲ್ಲಿ ಬರ್ತೀನಿ, ಹೆಂಗೈತೆ ಅಂತೇಳಿ ನೋಡ್ರಿ. ಸೊ ಇನ್ನೂ ತನಕ ಏನೇನು ಗೇಮ್ ಮಾಡೇನಿ ಗೈಸ್, ಇವೆಲ್ಲ ವಿತೌಟ್ ಹೆಡ್ಫೋನ. ಹೆಡ್ಫೋನು ಇಲ್ಲ, ಏರ್ಫೋನು ಇಲ್ಲ. ಏರ್ಫೋನು ಇಲ್ದೆ ಆಡತ್ತೀನಿ ನೋಡ್ರಿ guys. Like, share and subscribe ಮಾಡಿರಿ, ಮರಿಬ್ಯಾಡ್ರಿ ಗೈಸ್, ಸಪೋರ್ಟ್ ಮಾಡಿರಿ ಅಷ್ಟೆ.
ಇಲ್ಲಿ ನೋಡ್ರಿ ಗೈಸ್, ಒಂದು ಬಿಗ್ ಮಿಸ್ಟೇಕ್ ಮಾಡ್ತೀನಿ. ಆಗ ನಾಕ್ ಮಾಡಿದ್ನಲ್ಲ ಗೈಸ್, ಅವ್ನು ಫಿನಿಶ್ ತಗೋಬೇಕಂತೇಳಿ ಹೋಗ್ತೀನಿ. ಅವ್ನ ಟೀಮೇಟ್ ಅದಾನಂತ ನನಗೆ ಗೊತ್ತಿರಲ್ಲ. ನೋಡ್ರಿ ಏನಾಗ್ತೈತೆ ಅಂತ ಸೀನ. ಸೊ ಇಲ್ಲಿಗೆ ಗೇಮ್ ಪ್ಲೇ ಮುಗಿತೈತಿ. ನೆಕ್ಸ್ಟ್ ಗೇಮ್ ಪ್ಲೇ ಒಳಗೆ. ಸೊ ಇಲ್ಲಿ ತನಕ ಯಾರ್ಯಾರು ನೋಡಿ ಸಪೋರ್ಟ್ ಮಾಡಿರಿ, thank you.